ನಮಸ್ಕಾರ ವೀಕ್ಷಕರೇ, HTV NEWS KANNADAಗೆ ಸ್ವಾಗತ. ನಾನು ಅದ್ವಿಕಾ.
ಅಧ್ಯಕ್ಷರಾಗಿ ಮಂಜೂರಮಿಯ್ಯ ಆಯ್ಕೆ. ಮುದಗಲ್ ಪಟ್ಟಣದ ಹಜರತ್ ಹುಸೇನಿ ಆಲಂ ಕಟ್ಟಡ ಮತ್ತು ಇತರೆ ನಿರ್ಮಾಣ ಕಾರ್ಮಿಕ ಸಂಘದ ಅಧ್ಯಕ್ಷರಾಗಿ ಮಂಜೂರಮಿಯ್ಯ ಆಯ್ಕೆಯಾಗಿದ್ದಾರೆ ಎಂದು ಚುನಾವಣೆ ವೀಕ್ಷಕರಾದ ಹಸನಮಿಯ್ಯ, ಬಾಬು ಉಪ್ಪಾರ, ಸಾಧಿಕಮಿಯಾ ತಿಳಿಸಿದರು. ಪಟ್ಟಣದ ಪತ್ರಿಕಾ ಭವನದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಫೆಬ್ರವರಿ ಒಂದು ರಂದು ನಮ್ಮ ಸಂಘದ ಚುನಾವಣೆ ಜರುಗಿತು. ಚುನಾವಣೆ ಪ್ರಕ್ರಿಯೆಯಲ್ಲಿ ಎಂಟುನೂರ ಆರು ಮತದಾನದಲ್ಲಿ ಐನೂರ ನಲವತ್ತೇಳು ಮತದಾರರು ಮತಕ್ಕಿದ್ದಾರೆ. ಹದಿನೇಳು ಮತ ಕೊಟ್ಟಿ ಮತಗಳಾಗಿವೆ. ಚುನಾವಣೆಯಲ್ಲಿ ಐದು ಅಭ್ಯರ್ಥಿಗಳು ನಾಮಪತ್ರ ಸಲ್ಲಿಸಿದ್ದರು. ಮಂಜೂರಮಿಯ್ಯ ತಂದೆ ಖಾಜಾಹುಸೇನ್ ಮುಜಾವರ್ ಚುನಾವಣೆಯಲ್ಲಿ ನೂರ ಐವತ್ತೈದು ಮತಗಳಿಸಿ ಅಧ್ಯಕ್ಷ ಸ್ಥಾನಕ್ಕೆ ಆಯ್ಕೆಯಾಗಿದ್ದಾರೆಂದು ವೀಕ್ಷಕರಾದ ಹಸನಮಿಯ್ಯ, ಬಾಬು ಉಪ್ಪಾರ, ಶ್ಯಾಮಿದಬೇಗ್, ಸಾಧಿಕಮಿಯಾ, ಸಿರಾಜಮಿಯಾ ತಿಳಿಸಿದರು. ನೂತನ ಅಧ್ಯಕ್ಷ ಮಂಜೂರಮಿಯ್ಯ ಮಾತನಾಡಿ, ಎಲ್ಲಾ ಕಾರ್ಮಿಕರನ್ನು ವಿಶ್ವಾಸಕ್ಕೆ ತೆಗೆದುಕೊಂಡು ಕಾರ್ಯ ನಿರ್ವಹಿಸುತ್ತೇನೆ ಎಂದರು. ವೀರೇಶ ಉಪ್ಪಾರ ಮಾತನಾಡಿ, ನೂತನ ಸಮಿತಿಯವರು ಕೊಟ್ಟಿ ಕಾರ್ಡ್ ತೆಗೆಯಲು ಮುಂದಾಗಬೇಕು. ಯಾರಿಗೂ ಅನ್ಯಾಯವಾಗದಂತೆ ಸಂಘಟನೆಯವರು ಎಲ್ಲರೊಂದಿಗೆ ಕೈ ಜೋಡಿಸಬೇಕು ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಸದಾಂ ಹುಸೇನ್, ರಿಯಾಜ್ ಖಾಜಿ, ಹುಸೇನ್ ಬಾಷಾ, ಶಕೀಲ್, ಗೋಡು ಸಾಬ್, ಯಮನೂರು ನದಾಫ್ ಸೇರಿದಂತೆ ಮುಂತಾದವರು ಇದ್ದರು.
ಆ ನಿನ್ನೆ ಒಂದನೇ ತಾರೀಕಿಗೆ ನಮ್ಮ ಚುನಾವಣೆ ಆಗಿದೆ. ವೋಟಿಂಗ್ ನಮ್ಮಲ್ಲೇ ರಜಿಸ್ಟರ್ ಇದ್ದು ಸಂಘದವರು ಇದ್ದಿದ್ದು ಎಂಟುನೂರ ಆರು ವೋಟಿಂಗ್ ಅದರ ಅದರಾಗ ವೋಟಿಂಗ್ ನಮ್ಗೆ ಆಗಿದ್ದು ಐದುನೂರ ನಲವತ್ತು ಏಳು ವೋಟಿಂಗ್ ಆಗಿದ್ದು. ಅದರ ಒಳಗೆ ಹದಿನೇಳು ವೋಟಿಂಗ್ ಏನೈತೆ ಅದು ಇದು ಆಗಿತ್ತು, ಡಬಲ್ ಡಬಲ್ ಕೇಸಿ ತಿರಸ್ಕಾರ ಆಗಿತ್ತು ಹದಿನೇಳು ವೋಟಿಂಗ್. ಫಸ್ಟ್ ಯುವರೇಶ್ಗೆ, ಫಸ್ಟ್ ಕ್ಯಾಂಡಿಡೇಟ್ಗೆ ನೂರ ಇಪ್ಪತ್ತು ಯುವರೇಶ್ ವೋಟಿಂಗ್ ಬಿದ್ದಾವ. ಆಮೇಲೆ ಸೆಕೆಂಡ್ ಎಂಬತ್ತ ಐದು ತೊಂಬತ್ತೈದು ಸೆಕೆಂಡ್ ಸೆಕೆಂಡ್
ಇರ್ಲಿ, ಅವ್ರು ಇರ್ಲಿ, ಇವರು ಗೆಸ್ಟ್.
ನೂರ ಐವತ್ತೈದರಿಂದ ಆಯ್ಕೆ ಮಂಜೂರು ಮಿಯಾ ಆಗಿದ್ದಾರೆ.
जो सब मिल को जीता है, उनका बहुत बहुत शुक्रिया। अब आगे संघ के लिए कुछ अच्छा करना बोल के सोचूं मैं, अच्छा कर को बता दो सबके सबको लेको कर को हमारे कमेटी वाले सब ये वो बोल के वो जाते ये जाते नहीं लगाते ना, सब एक है, मिलजुल को काम करते हैं।
ನಲ್ಲಿ ಎಲ್ಲರೂ ನಮ್ಮ ಸವಲತ್ತುಗಳು, ನಮ್ಮ ಸ- ನಮ್ಮ ಸಂಘದಲ್ಲಿ ಏನೇನು ಸವಲತ್ತುಗಳಿದೆ, ಅದಕ್ಕೆ ಏನೇನು ಸವಲತ್ತು ಕಷ್ಟಪಡುವ ಸಂಘ ಸರ್ಕಾರದಿಂದ ಏನೇನು ಬರ್ತದೆ, ನಮ್ಮ ಅಧ್ಯಕ್ಷರಾದ ಸ್ವಲ್ಪ ತಾವು ನಮ್ಮಂತ ಕರ್ಕೊಂಡೋಗಿ ಏನೇನು ಬೇಕು ಸವಲತ್ತುಗಳು ಮಾಡಬೇಕು.
ಸರ್ಕಾರದಿಂದ ಬರತಕ್ಕಂಥ ಸವಲತ್ತುಗಳು.
ನಮ್ಮ ಕಾರ್ಮಿಕರುಗಳಿಗೆ ಏನು ಸವಲತ್ತುಗಳು ಸಿಗ್ಬೇಕಂದ್ರೆ ಅವ್ರು ಸ್ವಲ್ಪ ಜಾಸ್ತಿ ಅದಕ್ಕೆ ಫೋಕಸ್ ಕೊಡ್ಬೇಕು. ನಮ್ಮ ರಿಜಿಸ್ಟರ್ ಬುಕ್ನಲ್ಲಿ ಇರೋದು ಕಾರ್ಮಿಕರು ಕಾರ್ಮಿಕರಲ್ಲ, ಅದರಲ್ಲಿ ರಿಜಿಸ್ಟರ್ನಲ್ಲಿ ಇದೆ ಇದ್ದರು ಸ್ವಲ್ಪ ಜನ. ಆಮೇಲೆ ಕಾರ್ಮಿಕರು ಇದ್ರು, ಈಗ ಬಿಟ್ಟಾರ. ಅವರಿಗೆ ಸ್ವಲ್ಪ ನಮ್ಮ ಅಧ್ಯಕ್ಷರು ಸ್ವಲ್ಪ ನೋಡ್ಬೇಕು, ಯಾರ್ಯಾರು ರಿಜಿಸ್ಟರ್ನಲ್ಲಿ ಅದಾರೆ ಇಲ್ಲ, ಮಾಡಿ ಪರಿಶೀಲನೆ ಮಾಡ್ಬೇಕ್ರಿ. ಅದು ನಮ್ಮ ರಿಜಿಸ್ಟರ್ ಬುಕ್ ಏನಿದೆ ಸರ್, ಅದು ಪರಿಶೀಲನೆ ಮಾಡಿ ಅದರಲ್ಲಿ ಏನಿದೆ ನೋಡ್ಬೇಕು.
ಇದು ಎರಡನೇ ತಿಂಗಳ ಚುನಾವಣೆ ಆಯಿತು ಹುಸೇನಿ ಆಲಂ ಕಟ್ಟಡದಲ್ಲಿ. ಅದ್ರ ಕೂಡ ನಾನು ನಿಂತಿದ್ದೆ. ಒಂದು ನೂರ ಇಪ್ಪತ್ತು ಓಟು ನಾನು ತಗೊಂಡೆ. ಅಂದರೆ ನಾನು ಸೋತಿಲ್ಲ, ಗೆದ್ದು ಕಾಸಿ ಸೋತೀನಿ. ನಾನು ಹೇಳಕ್ಕೆ ಇಷ್ಟಪಡ್ತೀನಿ, ನನ್ನಿಂದ ಏನೇ ನೂರ ಇಪ್ಪತ್ತು ಜನ ನನಗೆ ಆಯ್ಕೆ ಮಾಡಿದರು, ಅವ್ರ ಋಣೆಯಲ್ಲಿ ನಾನು ಇಡ್ತೇನೆ. ನಾನು ಮುಂದಿನ ಕಡೆ ಏನು ಹೇಳೋದಪ್ಪ ಅಂತಂದರೆ, ನಮ್ಮ ಕಾರ್ಮಿಕರಲ್ಲಿ ಕಾರ್ಮಿಕರು ಯಾರು ಸವಲತ್ತು ತೊಗೊಂತಿಲ್ಲ. ಯಾಕೆ ತೊಗೊಂತಿಲ್ಲಪ್ಪ ಅಂತಂದ್ರೆ, ಲೇಬರ್ ಕಾರ್ಡ್ ಅವ್ರು ಇವ್ರು ಮಾಡಿಬಿಟ್ಟಾರ, ಅವ್ರು ಇವ್ರು ಮಾಡಿಬಿಟ್ಟಾರ, ಸುಮ್ಮನೆ ವೇಸ್ಟ್ ಅದು. ಅದಕ್ಕೆ ನಮ್ಮ ಕಾರ್ಮಿಕ ಅಧ್ಯಕ್ಷ ಏನು ಹೇಳ್ತಿದ್ದಾನೆ, ಯಾರು ಕಾರ್ಮಿಕರು ಅದಕ್ಕೆ ಗುರು ಗುರುತಿಸು ಗುರುತಿಸಿ ಅವರಿಗೆ ಸವಲತ್ತು ಕೊಡು. ಸುಮ್ಮನೆ ಬೇರೆ ಸವಲತ್ತು ಅನ್ನೋದಾಗತ್ತಲ್ಲ, ಆ ಸವಲತ್ತುಗಳು ಬೇರೆ ಕೊಡೋದು ಬೇಡ. ಯಾರು ಪರಿಶೀಲನೆ ಮಾಡ್ರಿ, ಪರಿಶೀಲನೆ ಕಾಲಾಗಿನ ಹೌದಲ್ಲ ಅಂತ ವಿಚಾರ ಮಾಡಿ ಕೇಸಿ ಅವ್ನಿಗೆ ಏನು ಬರೋದು ಮುಡ್ಸ್ರಿ. ಅದಕ್ಕೆ ನಾವು ನಿಮ್ಮಿಂದ ನಾವು ಇರ್ತೀವಿ, ನಾವೇನು ಎಲ್ಲಿ ಹೋಗಲ್ಲ. ಅಧ್ಯಕ್ಷ ಆಗಿ ಅಂತೀವಿ, ನಾವು ಸೋತೀವಿ ಅಂತ ಮನೆಗೆ ಕೊಡಲ್ಲ, ನಾವು ನಿಮ್ಮಿಂದ ಇದ್ದೇ ಇರ್ತೀವಿ. ಯಾಕಂದ್ರೆ ಸಾ ಕಾರ್ಮಿಕರಿಗೆ ಸವಲತ್ತು ಸಿಗಲಿ ಮೇನ್. ಏನು ಸವಲತ್ತು ಬರ್ತದೆ ಗೌರ್ಮೆಂಟಿದ್ದು, ಕಾರ್ಮಿಕರ ಸವಲತ್ತು ಇಲ್ಲಿ. ಈ ಕಾರ್ಮಿಕರು ಸವಲತ್ತು ತೊಗೊಂತಾ ಇಲ್ಲ. ಯಾರೇ ಕೇಳಿ ನನಗೆ ಸವಲತ್ತು ಬಂದಿಲ್ಲ, ಬೇರೆ ಅವನು ತೊಗೊಂತ ನಾನು ನಾನೇ ಆಫೀಸಿಗೆ ಬರ್ಲಿ ಅಂತ, ಯಾರೇ ಕೇಳಿ ಆಫೀಸ್ ನಾನೇ ಬರ್ಲಿ ಅಂತಾರ. ಯಾಕಂದ್ರೆ ಅವ್ನ ನೋವು ಕರೆಕ್ಟ್ ಐತಿ, ಅವನಿಗೆ ಸವಲತ್ತು ಏನೂ ಸಿಕ್ಕಿಲ್ಲ, ಬೇರೆ ತೊಗೊಳಕ್ಕೆ ಬಿಡ್ತಾರ. ಏ ಒಂದು ಯಾರೋ ಐನೂರು ರೂಪಾಯಿ ಕೊಟ್ಟು ಆರ್ನೂರು ಕೊಟ್ಟ ಅವ್ನು ಕಾರ್ಡ್ ಮಾಡಿಬಿಡ್ತಾರ. ಅಂಥದ್ದು ಆ ಕಾರ್ಡ್ ಮಾಡಬಾರ್ದು. ಕಾರ್ಡ್ ಮಾಡಿ ಯಾರು ನಾವೇ ಮಾಡೋದು ಕಾರ್ಡು, ನಾವೇನು ಅದು ನಾಳೆ ಸವಲತ್ತು ತೊಗೊಳಕತ್ತಿಲ್ಲ. ಅವ್ನ ಕಾರ್ಡ್ ರಿಜೆಕ್ಟ್ ಮಾಡ್ರಿ, ಕರೆಕ್ಟ್ ದಯವಿಟ್ಟು ಯಾರು ಕಾರ್ಮಿಕ ಅಂತ ಹೇಳಿ ಕೇಸಿ ಅವ್ನ ಕಾರ್ಡ್ ಬೇಕಾದ್ರೆ ಮಾಡಿ ಕಟ್ಟು ಅವನಿಗೆ ಸವಲತ್ತು ಕೊಡ್ರಿ. ಅದನ್ನ ನಾವು ಇದ್ದೇ ಇರ್ತೀವಿ.
ಆಗಿತ್ತು ಇವತ್ತಿನ H T V news Kannada, Raichur ಜಿಲ್ಲೆ ಲಿಂಗಸೂಗೂರು ತಾಲೂಕು.